ನನ್ನ ಆತ್ಮೀಯ ವೀಕ್ಷಕರಿಗೆ ಅನಂತ ನಮನಗಳು. My name is Ananda Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. Bigg Boss ಮುಗಿದು ಎಂಟು ದಿನಗಳು ಆದ್ರೂ ಕೂಡ ಇನ್ನೂ ಬಿಗ್ ಬಾಸ್ನ ಹುಚ್ಚು ನಮ್ಮ ತಲೆಯಿಂದ ಪೂರ್ಣ ಪ್ರಮಾಣದಲ್ಲಿ ಹೋಗಿಲ್ಲ. ಯಾಕಂದ್ರೆ ಈ ಬಾರಿ ಬಿಗ್ ಬಾಸ್ ನಮ್ಮ ಗಿಲ್ಲಿಯವರು ಇದ್ದದ್ದಕ್ಕ, ಹಾಗೆ ನಮ್ಮ ಕಾವ್ಯ ಅವರು ಇದ್ದದ್ದಕ್ಕ ಬಹಳಷ್ಟು ಜನಪ್ರಿಯತೆಯನ್ನು ಪಡೀತು. ಇವರಿಬ್ಬರ ಜೋಡಿ ಜನರಿಗೆ ಒಂದ್ ರೀತಿಯಲ್ಲಿ ಏನೋ ಇಷ್ಟ ಆಗಿ ಹೋಗ್ಬಿಟ್ಟಿದೆ. ಅದು ಸರಿನೋ ತಪ್ಪೋ ಗೊತ್ತಿಲ್ಲ. ಇವರಿಬ್ಬರನ್ನು ಜೊತೆ ಜೊತೆಯಾಗಿ ನೋಡ್ಲಿಕ್ಕೆ ಎಷ್ಟೋ ಕಣ್ಣುಗಳು ಕಾತರದಿಂದ ಕಾಯ್ತಾ ಇರ್ತಾವ, ಗೊತ್ತಿಲ್ಲ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಒಂದು ಮಾತು ಹೇಳ್ತಾರ. ಉತ್ತರ ಕರ್ನಾಟಕದ ಕಡೆಗೆ ಒಂದು ಮಾತದ, ಇದು ದಕ್ಷಿಣ ಕರ್ನಾಟಕದಲ್ಲಿ ಅದನೋ ಇಲ್ಲೋ ನನಗೆ ಗೊತ್ತಿಲ್ಲ. ಕರುಳಿಗೆ ನಾಚಿಕೆ ಇಲ್ಲ, ಅಂಗಾಲಿಗೆ ಹೇಸಿಗೆ ಇಲ್ಲ ಅಂತ ಒಂದು ಮಾತು ಹೇಳ್ತಾರ. ಕರುಳಿಗೆ ನಾಚಿಕೆ ಇಲ್ಲ, ಅಂಗಾಲಿಗೆ ಹೇಸಿಗೆ ಇಲ್ಲ ಅಂತ. ಅಂದ್ರ ಕರುಳು ಅನ್ನುವಂಥದ್ದು ಏನದ ನೋಡ್ರಿ, ಅದಕ್ಕೊಂದ್ಸಾರಿ ಯಾವ್ದಾದ್ರು ಒಂದ್ ಏನಾದ್ರೂ ಇಷ್ಟ ಆಗ್ಬಿಟ್ರೆ ಮುಗಿದು ಹೋಯ್ತು. ಅದು ಎಷ್ಟೇ ಆ ನಮಗ ವಿರೋಧವನ್ನು ಮಾಡಿದ್ರು ಕೂಡ, ನಮಗ ನೋವನ್ನು ಉಂಟು ಮಾಡಿದ್ರು ಕೂಡ ಅದು ಬೇಕನ್ಸುತ್ತೆ, ಅದೇ ಬೇಕನ್ಸುತ್ತೆ. ನೋಡಿ, ಎಷ್ಟೋ ಜನ ಈಗ ಸಿಗರೇಟ್ ಸೇದುವವರು, ಸಿಗರೇಟ್ ಸೇದುವುದು ಒಳ್ಳೇದಲ್ಲ, ಇಂಜೂರಿಯಸ್ ಟು the health ಅಂತ ಗೊತ್ತದ, ಆದ್ರೂ ಸೇದ್ತಾರ. ಸರಾಯಿ ಕುಡಿಯುವುದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಗೊತ್ತದ, ಆದ್ರೂ ಕುಡಿತೀವಿ, ಕುಡಿತಾರ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರ, ಬಹಳ ವಿಚಿತ್ರ ಸ್ವಭಾವ ಮನುಷ್ಯಂದು. ಒಂದ್ಸಾರಿ ಅವನಿಗೆ ಯಾವ್ದಾದ್ರೂ ಒಂದು ಇಷ್ಟ ಆದ್ರೆ ಅದನ್ನು ಸುಲಭವಾಗಿ ಬಿಟ್ಕೊಡಲ್ಲ ಅವನು. ಮತ್ತೆ ಇಷ್ಟ ಇಲ್ಲ ಅಂದ್ರೆ ಅದ್ರ ಕಡೆಗೂ ಹೋಗಲ್ಲ ಅವನು. ಅವ್ರು ಏನ್ ಕೊಡ್ತೀನಂದ್ರೂ ಹೋಗಲ್ಲ. ಆದ್ರೆ ಇಷ್ಟ ಆದ್ರೆ ಅಯ್ಯೋ ಮುಗಿದೋಯ್ತು ಅವನ ಕತೆ. ಎಷ್ಟೋ ಸಾರಿ ಎಷ್ಟೋ ಜನ ಈ ಈ ರೀತಿ ಯಾವುದೋ ಒಂದನ್ನು ತಮಗ್ ಬೇಕಾದದ್ದನ್ನೋ ಅಥವಾ ಬೇಡವಾದದ್ದನ್ನೋ ಇಷ್ಟಪಟ್ಟು ಇಡೀ ಜೀವನ, ಇಡೀ ಬದುಕನ್ನೇ ಹಾಳು ಮಾಡಿಕೊಂಡವರು ಕೂಡ ಅದಾರ. ಈಗ ನನ್ನ ಸ್ಕ್ರೀನ್ ನಲ್ಲಿ ಅದಾರ ನೋಡ್ರಿ, ನಮ್ಮ ಗಿಲ್ಲಿ ಮಹಾರಾಜರು ಮತ್ತು ಕಹಾ ಕಾವ್ಯ ಅವರು. ಇವರಿಬ್ರು ಬಿಗ್ ಬಾಸ್ ನಲ್ಲಿ ಸಣ್ಣ ಪುಟ್ಟ ವಿರೋಧಗಳು ಆಗ್ಯಾವ. ಗಿಲ್ಲಿ ಅವ್ರು ಏನ್ ವಿರೋಧ ಮಾಡಿಲ್ಲ, ಅವ್ರ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರು ಕೂಡ ಅದನ್ನ ನುಂಗಿಕೊಂಡು ನಗನಗ್ತಾ ಮಾತನಾಡಿದಾರ ಅವರು. ಆದ್ರೆ ಕಾವ್ಯ ಅವರು ಎಷ್ಟೋ ಸಾರಿ ತಮ್ಮ ಸಿಟ್ಟನ್ನ ಹೊರಗೆ ಹಾಕಿದ್ದಾರೆ, ತಮ್ಮ ಬೇಸರವನ್ನ ಹೊರಗೆ ಹಾಕಿದ್ದಾರೆ, ತಮಗೆ ತಿಳಿದೋ ತಿಳಿಲಾರ್ದನೋ ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದಾರ. ಆದ್ರೂ ಕೂಡ ಜನಗಳಿಗೆ ಇವರಿಬ್ರು ಜೊತೆಯಾಗಿರುವುದನ್ನ ನೋಡ್ಲಿಕ್ಕೆ ತುಂಬಾ ಇಷ್ಟ.
ಗೊತ್ತಿದೆ ಇವರಿಬ್ರು ಒಂದಾಗಲ್ಲ ಅಂತ, ಇವರಿಬ್ರು ಮದುವೆ ಆಗಲ್ಲ ಅಂತೂ ಗೊತ್ತಿದೆ, ಆದ್ರೂ ಕೂಡ ಇಷ್ಟಪಡ್ತಾರ. ಅಂದ್ರೆ ಅದಕ್ಕೆ ಹೇಳೋದು, ಕರುಳಿಗೆ ನಾಚಿಕೆ ಇಲ್ಲ, ಅಂಗಾಲಿಗೆ ಹೇಸಿಗೆ ಇಲ್ಲ ಅಂತ. ಒಬ್ಬ ವ್ಯಕ್ತಿ ಅಥವಾ ಯಾರಾದ್ರೂ ಈಗ ನೋಡ್ರಿ, ಇವ್ರದ್ದೊಂದು ಪೇರು, ಇವರಿಬ್ರು ಜೊತೆ ಜೊತೆಯಾಗಿ ನಗನಗ್ತಾ ಕೂತ್ರ ನಮಗೇನೋ ನೋಡ್ಲಿಕ್ಕೆ ಒಂಥರ ಖುಷಿ. ನಾನೇ ಒಪ್ಕೋತೀನಿ ಈ ಮಾತನ್ನ. ಯಾಕೋ ಏನೋ ಗೊತ್ತಿಲ್ಲ, ಯಾಕೋ ಏನೋ ಗೊತ್ತಿಲ್ಲ, ಅವರಿಬ್ರದ್ದು ಯಾವ ಆ ಜನ್ಮದ ಋಣಾನುಬಂಧವೋ ಗೊತ್ತಿಲ್ಲ, ನಮ್ದು ಅವ್ರದ್ದು ಯಾವ ಜನ್ಮದ ಋಣಾನುಬಂಧವೋ ಗೊತ್ತಿಲ್ಲ. ಏನೋ ನಮ್ಮ ಮಗ ನಮ್ ಸೊಸೆ ಕೂತ್ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ. ಎಷ್ಟೋ ಸಾರಿ ನಮ್ಮ ಮಗಳು ನಮ್ಮ ಅಳಿಯ ಕೂತ್ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ. ಅಷ್ಟೊಂದು ಆ ಒಂದು ಆಕರ್ಷಣೆ ಅಷ್ಟು ವಿಚಿತ್ರವಾಗಿ ಮೂಡಿಬಿಟ್ಟದ್ ನೋಡ್ರಿ. ಕರ್ನಾಟಕದ ಜನ ಬಹಳ ಮುಗ್ಧ ಜನ, ಬಹಳ ಮುಗ್ಧರು. ಇವರಿಬ್ಬರನ್ನು ಒಂದಾಗಿ ನೋಡ್ಲಿಕ್ಕೆ ಇಷ್ಟಪಡ್ತಾರ. ಅವರಿಬ್ಬರಿಗೂ ಇಷ್ಟ ಇಲ್ಲದೆ ಇರ್ಬೋದು, <laughs> ಆದ್ರೆ ಜನಗಳ ಭಾವನೆ ನೋಡ್ರಿ ಎಷ್ಟು ಮಜಾ ಅದ. ಅದಕ್ಕೋಸ್ಕರ ನಾನು ಹೇಳೋದು, ಮನುಷ್ಯ ಯಾವುದನ್ನು ಅತಿಯಾಗಿ ಹಚ್ಕೋಬಾರ್ದು ಅಂತ. ಈಗ ನೋಡ್ರಿ, ನಾವು ಬಿಗ್ ಬಾಸ್ ಅನ್ನ ಅತಿಯಾಗಿ ಹಚ್ಕೊಂಡಿದ್ವಿ ಅಂದ್ರೆ ರಾತ್ರಿ ಡೈಲಿ ಒಂಬತ್ತು ಮೂವತ್ತಕ್ಕೆ ನೆನಪಾಗತ್ತ ಅಲ್ಲಿ ಬಿಗ್ ಬಾಸ್ ನೋಡ್ಬೇಕನ್ಸುತ್ತೆ. ಶನಿವಾರ ರವಿವಾರ ಬಂದ್ರೆ ಒಂಬತ್ತು ಗಂಟೆಗೆ ನೋಡ್ಬೇಕು ಅನ್ಸುತ್ತೆ. ಬಟ್ ಇಲ್ಲ ಇವಾಗದು ಇಲ್ಲ ಅಂದ್ರೂ ಕೂಡ ಅದನ್ನ ನೋಡ್ಬೇಕು ಅನ್ನೋ ಹಪಹಪಿ. ಅದೇ ನಾವು ಮಾಡೋ ತಪ್ಪೋ ಸರಿನೋ ಗೊತ್ತಿಲ್ಲ, ವಿಪರೀತವಾಗಿ ಯಾವುದನ್ನು ನಾವು ಹಚ್ಕೋಬಾರ್ದು. ನಾವು ಅಟ್ಯಾಚ್ಮೆಂಟಿಗೆ ಎಷ್ಟೊಂದು ಪ್ರಾಮುಖ್ಯತೆ ಕೊಡ್ತೀವೋ ಡಿಟ್ಯಾಚ್ಮೆಂಟಿಗೂ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ಸಮಯ ಸಂದರ್ಭಕ್ಕನುಸಾರವಾಗಿ ನಾವು ನಮ್ಮನ್ನ ತಿದ್ದಿಕೊಂಡು ಟ್ವೀನಿಂಗ್ ಮಾಡಿಕೊಂಡು ನಾವು ಬದುಕನ್ನ ಮುಂದೆ ಸಾಗಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೆ ದಯವಿಟ್ಟು ಯಾರು ಯಾವುದನ್ನು ಅತಿಯಾಗಿ ಹಚ್ಕೋಬೇಡ್ರಿ, ಯಾವುದನ್ನು ಅತಿಯಾಗಿ ತಗೋಬೇಡ್ರಿ. ಎಲ್ಲವೂ ಬೇಕು, ಬಟ್ ಯಾವುದೂ ಇಲ್ಲದೆ ಇದ್ರೂ ಕೂಡ ನಾವು ಬದುಕಬೇಕು, ಬದುಕುವುದನ್ನ ಕಲಿಬೇಕು, ನಮ್ಮ ಭವಿತವ್ಯವನ್ನ ನಾವು ನೋಡ್ಕೋಬೇಕು, ನಾವು ಕೂಡ ಜೀವನದಲ್ಲಿ ಯಶಸ್ಸನ್ನ ಸಾಧಿಸ್ಬೇಕು. ಬರೀ ಅವ್ರ ಯಶಸ್ಸನ್ನ ಸಾಧಿಸಿದ್ದನ್ನ ನೋಡಿ ಸಂತೋಷ ಸಂತೋಷ ಪಡೋದು ಅಷ್ಟೇ ನಮ್ ಕೆಲಸ ಆಗಬಾರ್ದು. ನಾವು ಕೂಡ ಜೀವನದಲ್ಲಿ ಯಶಸ್ಸನ್ನ ಸಾಧಿಸ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ತಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನೊಳಗೆ ಹಾಕ್ರಿ, ನಮಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀನಿ.